ಯಾರು ನೀವು ನೋಡಿದ್ಯಾ ಅವ್ರು ಹೇಳ್ತಾರಪ್ಪ ನೀ ನೋಡಿದ್ದೇನೆ ಬಟ್ ಅವ್ರು ಅಂತ ಮುಂದೋಗಿ ಚಿನ್ನೈನ ಕರ್ಕೊಂಡ್ ಬಂದಿರದೆ ಕಾಂಗ್ರೆಸ್ ನವರು ಅಂತ ವಿಪಕ್ಷ ನಾಯಕ ಅಶೋಕ್ ಮತ್ತೆ ಪ್ರಹ್ಲಾದ್ ಜೋಶಿ ಅವ್ರೆಲ್ಲರೂ ಕೂಡ

ಅಸೆಂಬ್ಲಿ ಚರ್ಚೆ ಆಯ್ತಲ್ಲಪ್ಪ ಇದ್ರ ಬಗ್ಗೆ ಏನ್ ಹೇಳಿದ್ರು ಹ್ಮ ಅಶೋಕನೇ ಚರ್ಚೆ ಮಾಡಿದ್ನಲ್ಲಪ್ಪಾ ಸುನೀಲ್ ಚರ್ಚೆ ಮಾಡಿದ್ರಲ್ಲ ಏನು ಏನ್ ಹೇಳಿದ್ರು ಆಗ ದಿನಕ್ಕೂ ಒಂದೊಂದು ಹೇಳಕ್ ಹೋಗಬಾರದು ಇದಕ್ಕೆ ಸತ್ಯ ಗೊತ್ತಿ ಸತ್ಯ ಇಲ್ಲವಲ್ಲ ಇದರಲ್ಲಿ

ಸಿಬಿಐ ಮುಂದೆ ಹೇಳ್ಬೇಕಾಗಿತ್ತಲ್ಲ ಏನಪ್ಪಾ ಸಿಬಿಐ ತನಿಖೆ ನಡೀತಲ್ವಾ ಹಾಗೆ ಅದು ಕೇಳ್ರಿ ಇಲ್ಲಿ ಹೇಳ್ಬೇಕಾಗಿತ್ತಲ್ವೀ ಸಾಕ್ಷ್ಯ ಗೊತ್ತಿದ್ಮೇಲೆ ಸಾಕ್ಷ್ಯನ ಮುಚ್ಚಿ ಇದೆಯಲ್ಲ ಅದು ಇಟ್ ಇಸ್ ಅನ್ಅೈನ್ಸ್ ಸಾಕ್ಷ್ಯ ಗೊತ್ತಿದ್ದು ಕೂಡ ಸತ್ಯ ಗೊತ್ತಿದ್ದು ಕೂಡ ಬಚ್ಚಿಡ್ತಕ್ಕಂಥದ್ದು ಇದೆಯಲ್ಲ ಮುಚ್ಚಿಡ್ತಕ್ಕಂಥದ್ದು ಇದೆಯಲ್ಲ ಅದು ಜುಡಿಷಿಯಲ್ ಅಫೆನ್ಸ್ ಎರಡು ವರ್ಷ ಆಕೆ ಒಡನಾಡಿ ಸಂಸ್ಥೆಯಲ್ಲಿ ಇದ್ರು ಅಂತ ಹೇಳಿ ಆಕೆ ಹೇಳಿದ್ರೆ ಸರ್ ಯಾವ ಸಂಸ್ಥೆ ಯಾವ ಸಂಸ್ಥೆಲ್ಲ ಇರಲಪ್ಪ ನಿನಗೆ ನಿಮ್ಗೆ ಗೊತ್ತಿದೆ ಸಾಕ್ಷಿ ಗೊತ್ತಿದೆ ನೋಡಿದ್ದೀನಿ ನೀನು ಅಂತ ಹೇಳ್ತೀಯ ನೀವು ನೋಡಿದ್ದಿನ ಮೇಲೆ ಹೇಳಬೇಕಾಗಿತ್ತಲ್ಲ ಸಿ ಬಿ ಮುಂದೆ ಹೋಗಿ ಅಲ್ಲಿಗೆ ಸೌಜನ್ಯಕ್ಕೆ ಪುನರ್ ತನಿಖೆ ಅಗತ್ಯ ಇಲ್ಲ ಅಂತ ನನಗೂ ಗೊತ್ತಿಲ್ಲ ಅವ್ರ ಅಗತ್ಯ ನಾನು ನೋಡಿಲ್ಲ ಜಡ್ಜ್ಮೆಂಟ್ ಹೋಗಿಲ್ಲ ಅವರು ಅಗತ್ಯ ಇದ್ರೆ ಹೋಗ್ಲಿ ಕೋರ್ಟ್ಗೆ

ಕುಳಿಸ್ಕಂಡ್ ಮೆರವಣಿಗೆ ಮಾಡ್ತಿದ್ರು ಆಗ ಈ ಆರ್ ಎಸ್ ಎಸ್ನವರು ಬಿಜೆಪಿಯವ್ರು ಎಲ್ಲಿ ಹೋಗಿದ್ರು ಆಯ್ತಾ ಈಗ ನಮ್ಮ ಇವನ್ ಕೇಳಿ ಹತ್ತು ಎರಡ್ ಸಾವಿರದ ಹದಿನೇಳರಲ್ಲಿ ಇದನ್ನು ಮಾಡಿಸ್ತಾವಾದ್ ಕೇಳಿ ಎಲ್ಲಿ ಹೋಗಿದ್ರು ಕುಂಕುಮ ಕುಂಕುಮಿದ್ರೆ ಇಲ್ಲೋ ಗೊತ್ತಿಲ್ಲ ನನಗೆ ಮಾತಾಡಿದ್ರೆ ಇಲ್ಲೋ ಗೊತ್ತಿಲ್ಲ ಸೀಸೆ ರೈಟರ್ ಇನ್ ಕನ್ನಡ ಸೀಸೆ ರೈಟರ್ ಇನ್ ಕನ್ನಡ ಕನ್ನಡದ ಬಗ್ಗೆ ಅಭಿಮಾನ ಇಲ್ಲದ ಕನ್ನಡ ಬರೆಯಕ್ಕಾಗತ್ತ ಆಸಕ್ತಿ ಇಲ್ಲ ಬರೆಯಕ್ಕಾಗತ್ತ ಪ್ರೀತಿ ಇಲ್ಲವ್ರು ಬರೆಯಕ್ಕಾಗತ್ತ ಹೇಳಿ ನೀವೇ ಬರೆದಿರತಕ್ಕೂಕರ್ ಪ್ರಶಸ್ತಿ ಬಂದಿದೆ ಅರ್ಶಾ ಕುಕ್ಬ ಮತ್ತೆ ಹೂ ಬಿಡ್ಕೊಂಡು ಚಾವುಳ್ಳಿ ತಾಯಿಗೆ ಚಕಾರ ಮುಸ್ಲಿಂ ಧರ್ಮದವ್ರು ಲೇಡಿ ಅವಳು ಅವಳು ಕನ್ನಡದಲ್ಲಿ ಬರೆದಿದ್ದಾರೆ ಕುಂಕುಮ ಹಾಕೊಳ್ಳೋದು ಧರ್ಮದಲ್ಲಿ ಇದೆಯಾ ಹಾಗಾದರೆ ಇನ್ನೊಂದು ಧರ್ಮದವ್ರನ್ನ ನಾಡ ಹಬ್ಬ ಅಂತ ಮಾಡ್ತೀವಿ ಮೈಸೂರು ದಸರಾ ನಾಡ ಹಬ್ಬ ಅಂತ ಇದೆ ಇನ್ನೊಂದು ಧರ್ಮದವ್ರನ್ನ ಕರೆದ್ರೆ ನೀವು ಕುಂಕುಮ ಹಾಕಬರ್ರಿ ಅಂತಂದ್ರೆ ಹಿಂದೂಗಳಾಗ್ಬಿಡಿ ನೀವು ಅಂತಂದ್ರೆ ಯಾರ ನೀವು ನೋಡಿದ್ಯಾ ಅವ್ರು ಹೇಳ್ತಾರಪ್ಪ ನೀ ನೋಡಿದ್ದೇನೆ ಮತ್ಸೀಮ್ ಅಂತ ಹೇಳಿ ಅದೆಲ್ಲ ಸುಳ್ಳು ಹೇಳಿದಾರಲ್ಲ ಮುಸ್ಲಿಂ ಗುರುಗಳು ಹೇಳಿದಾರಲ್ಲ ಪತ್ವ ಏನೇ ಹೊರಡಿಸಿಲ್ಲ ನಾವು